ಅವ್ನು ಹಿಡ್ಕರಿ, ಎಲ್ಲಿಗೋ ನಾವು ಬೋಸಡಿ ಮಗನ ಹಿಡ್ಕರಿ, ಅವ್ನ ಗಾಡಿ ನಂಬರ್ ಹಿಡ್ಕರಿ ಅವ್ನು. ಏನಪ್ಪ, ಎಂತ ಪರಿ ಹೊಡಿತು, ಏನ್ ಕತಿ?
ಇವ ಪಾಸ್ ಆತಂತ ಬ್ರೇಕ್ ಇಡ್ಲಿಲ್ಲ ಇವ.
ಅಲ್ಲ, ಅವ್ನಿಗೆ ಏನಿಲ್ಲ, ಚೋದಿ ಮಗನ ಕೇಸ್ ಮಾಡಿ. ಡ್ರೈವರ್ದ ತಪ್ಪದ. ಇಲ್ಲ ಇಲ್ಲ, ಅವ್ರ ಲಾರಿ ಅವ್ನ್ ತಪ್ಪಿಲ್ಲ ಮಾಮ, ಡ್ರೈವರ್ ತಪ್ಪದ ರಂಡಿ ಮಗನ್.
This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgir. ಈ ಸುದ್ದಿಯ ಪ್ರಾಯೋಜಕರು Akshay Digital. T V, fridge, washing machine, cooler, A C ಸಿಗುತ್ತವೆ. Rural Police Station Road, Yadgir.